ಏ ತಮ್ಮ, ಮೊನ್ನೆ ಆಕಿ ಕಾಲ್ ಹಿಡ್ದ ಒಟ್ಟ ನನ್ನ ಮನ್ಸಿಗೆ ನೆಮ್ಮದಿ ನಿಲ್ದಂಗ ಆಗೈತು.
ನನಗೂ ಅಟ್ಟಾಗೈತು ಅಣ್ಣ. ಏನ ಎಂದಾಕಿ ನಮ್ಮ ಮನಿಗೆ ಬಂದು ನಿನ್ನ ಕಡೆ ಕಾಲು ಇರ್ಸ್ಕೊಂಡು ಹೋದಳ ಅಂದಾಕಿ ಮ್ಯಾಲ ನನಗೆ ಸೇಡ್ ಚಾಲೂ ಆಗೈತಿ.
ಹಾ ತಮ್ಮ, ನನಗೆ ಎತ್ತಿ ಊರಾಗ ತಲೆ ಎತ್ತಿ ಅಡ್ಡಾಡಕ್ ಆಗವತ್ತು. ಇದಕ್ಕೆ ಒಂದು ಸೊಲ್ಯೂಷನ್ ಹುಡ್ಕೋಬೇಕ್ಲೆ ತಮ್ಮ, ಸೊಲ್ಯೂಷನ್ ಹುಡ್ಕೋಬೇಕು.
ಅಟ್ಟ ಮಾಡೋಂಗಪ್ಪ ಹಂಗಾರ.
ಇಲ್ಲ ಇದಕ್ಕ ನೀಲಾನ್ ಕರಿಸಿದ್ರೆ ಹೆಂಗ್ ಆಗೈತೋ ತಮ್ಮ?
ಬರ ಬರಾಕತ್ತನ.
ಹಾ, ವಿಚಾರ ಮಾಡಿ ನೋಡೋನು. ಹಾ, ಬರೋ ಬರಾಕತ್ಯ ನೋಡು, ಮುಳ್ಳನ್ನ ಮುಳ್ಳಿನ ತೆಗಿನು ಹೆಂಗೈತಿ ಇದಕ್ಕ?
ಓಕೆ,
ಹಾ ತಮ್ಮ, ಒಟ್ಟ ಈಗಿಂದ ಈಗ ಒಟ್ಟ ತಡ ಮಾಡಾಕ್ ಹೋಗ್ಬೇಡ. ಫೋನ್ ಹಚ್ಚು ಒಟ್ಟ ಪಾಟ್ನ, ನೀಲಾಕ್ ಫೋನ್ ಹಚ್ಚು, ಹಚ್ಚು ಒಟ್ಟ ಪಾಟ್ನ ಹಚ್ಚಕಿ ಹಚ್ಚ, ಅರ್ಜೆಂಟ್ ಬಾ ಅಂತ ಹೇಳ ಒಟ್ಟ.
ಹಚ್ಚೆ ಬಿಡ್ತಂಗಪ್ಪ. ಹಲೋ
ಹೇಳ ಹೇಳ
ಹಲೋ ನೀಲಾನ?
ಹಲೋ. ಹಾ,
ಹಾ, ನಾ ನಿಮ್ಮ ಅಣ್ಣಗಳು ಮಾತಾಡ್ದುವ.
ಯಾಕಣ್ಣ ಏನಾಯ್ತು?
ಇಲ್ಲೇ ಊರಾಗ ಒಂದ ಸಮಸ್ಯೆ ಆಗೈತಿ.
ಏನ ಅಂತದ್ದು?
ಇಲ್ಲೇ ನಮ್ಮ ಮನಿ ಕೆಲ್ಸಕ್ಕ
ಒಟ್ಟ ಏನ್ ಸಮಸ್ಯೆ ಹೇಳ್ಬೇಡ ಆಕಿ ಬಾ ಅಂತ ಹೇಳೋದು ಒಂದ ಮಾಡಿ ಎಲ್ಲ ಇಲ್ಲಿ ಬರಾನ ತಿಳಿಸಿ ಹೇಳೋಣ ಆಕಿ.
ಒಂದ್ ಸ್ವಲ್ಪ ಒಂದ್ ಅಗದ ಮಾಡಿ.
ಏನಪ್ಪ?
ಇಲ್ಲೇ ಮನ್ಯಾಗ ಒಂದ್ ಸ್ವಲ್ಪ ಸಮಸ್ಯೆ ಆಗೈತಿ, ಅರ್ಜೆಂಟ್ ಮನಿಗೆ ಬಾ, ನಿನ್ ಕೂಡ ಮಾತಾಡೋದೈತಿ.
ಹಾ, ಅರ್ಜೆಂಟ್ ಅಂದ್ರೆ ಹೆಂಗ?
ಒಟ್ ಅದ್ ಏನಕ್ಕೆ ಹೋಗೋದು ಕುಂದ್ರಬೇಡ ಈಗ.
ಎಲ್ಲ ಇದ್ದ ಕೆಲಸ ಎಲ್ಲ ಬಿಟ್ಟು ಬರ್ತಾನ.
ಏನಾರ ಕೇಳ ಹೇಳಾರ ಹೇಳ.
ಅದ ಆಗಿದ್ದು ನಾ ಇಲ್ಲಿ ಬಂದ್ ಕೂಡಲೇ ಹೇಳ್ತನ,
ಅಯ್ಯೋ,
ತಲೆ ಕೆಡ್ಸೋಬೇಡ, ದೌಡ್ ಬಾ, ಬಂದ್ ಬಿಡಿ ಬಡಗನ.
ಹಾ, ಏ ಬರ್ತೀನಿ ಬಿಡಪ್ಪ, ನೀವ್ ಹೇಳಾಕತ್ತೀರ ಅಂದ್ಮೇಲೆ ಈಗ ಸದ್ದ ಬರ್ತೀನಿ, ಸದ್ದ ಬರ್ತೀನಿ.
ಹಾ ಬಾ ಬಡಗನ ಬಾ. ಹಾ ಬಂದ್ಬಿಡ್,
ಏನಂದಳು ತಮ್ಮ?
ಬರ್ತಾ ಆತಿ ಸದ್ದ.
ಭಾಳ ನನಗೆ ಹಾಲು ಕುಡ್ದಾಗ ಸಂತೋಷ ಆತ್ ನೋಡಪ್ಪ. ಆಕಿ ನೀಲ ಬಂದದ್ದು ಆದ್ರನ ನಮ್ಮ ಕೆಲಸ ಸುದ್ದ ಆತ ತಿಳ್ಕೊತನ.
ಒಟ್ಟ ಬಿಡುದು ಬೇಡ ಬಾ, ಮನ್ಯಾಗ ಕುಂದ್ರು ನಟ್ರ ಬರ್ತಾಳ ನೋಡೋಣ.
ದುಡ್ಡದ ಬೇಡ ತೋರ್ನ. ಬರ್ಲಿ ಬಾ. ಬಂದ್ಯಾ ತಂಗಿ?
ಹ್ಮ್, ಬಂದನ. ಏನಂತ ವಿಶೇಷ?
ಏನಿಲ್ಲವ ನೋಡು, ಈಗ ಬಂದೀನಿ.
ಈಗ ನೋಡಿ,
ಹಾ, ಹೋಗು.
ಮೊದಲು ಈಗ ಒಳಗ್ ಹೋಗುನು.
ಏ ಒಳಗ್ ಬೇಡ, ಇಲ್ಲೇ ನಿಂತು ಮಾತಾಡೋ ವಿಷಯ ಅಲ್ಲ ಅದ.
ಏನಂತ?
ಅಲ್ಲಿ ಶೆಡ್ಗೆ ಹೋಗುನು, ನಿನ್ನ ಮುಂದೆಲ್ಲ ಹೇಳ್ತು, ನಾ ಹೇಳಿದ ಪ್ರಕಾರ ನೀ ಮಾಡಾಕ್ತೆ.
ಹಾ, ಆಯ್ತಾಯ್ತು.
ಹಾ ಬರ್ರಿ, ಏ ಬಾ, ನಾ ಅಲ್ಲೇ ಹೋಗೋಣ ಬರ್ರಿ.
ನಡೀತಮ್ಮ.
ಏನಾಗಿತ್ತಣ್ಣ? ಏನಂತ ಹೇಳ.
ಏನಿಲ್ವ, ನಮ್ಮ ಮನೆ ಜಿತ್ತಕತ್ತೇಳಿ ಬಂದಾರ ಗೊತ್ತೇನ?
ಬಂದಾರಲ್ಲ.
ಹಾ, ಅವಳು ನಾವು ಮನೆ ಕೆಲ್ಸಕ್ಕಂತೇಳಿ ಕರ್ಕೊಂಡ್ ಬಂದಿದ್ವಿ.
ಹಾ,
ಆ ಕಬ್ಬಿನ ಪಡಕ ನಾ ಕಸ ತೆಗಿಯಾಕ ಕರ್ಕೊಂಡ್ ಹೋಗಿದ್ವಿ.
ಹೌದು.
ಅಲ್ಲಿ ಒಂದ್ ಸ್ವಲ್ಪ ಏನೋ ಎಡವಟ್ಟಾಗಿ ಬಿಡ್ತವ.
ಅಂದ್ರೆ ಏನ್ ಮಾಡ್ಯಾಂಗ ಗೊತ್ತ, ಏನ್ ಮಾಡ್ಯಾಂಗ ಗೊತ್ತಂತ ತಂಗಿವ, ಕಸ ತೆಗ್ಯಾಕ ಹಚ್ಚಾನ.
ಎಡವಟ್ ಅನ್ನಂದ್ರ ಏನ? ಏನ್ ಮಾಡ? ಹಾ,
ಅಲ್ಲೇ ಮಂದಿನ ನೋಡ್ಯಾರ ಮಾಡ್ಬೇಕ. ಹಾ ಯಾಕೆ ಕಸ ತೆಗ್ಯಾಕ ಕುಂದ್ರಾನ ಆಕಿ ಹೋಗಿ ಹಿಡ್ಯಾಕ ಹೋಗ್ಯಾನ.
ಹೌದು.
ಅಷ್ಟ್ರಾಗ ಅವ್ರ ಅತ್ತಿ ಬಂದಾಳ.
ಇಷ್ಟ ನೋಡುವ, ನಾವೇನ್ ಹೆಚ್ಚಿಂದೇನು ಮಾಡಿಲ್ಲ.
ಮತ್ತ ಆಕಿ ಏನ್ ಮಾಡ್ಯಾಳ ಅವ್ರ ಅತ್ತಿ, ಕುಡ್ಗೋಲ್ ತಗೊಂಡಿನ ಕಡಿಬೇಕಂತ ಬಂದಿಳ.
ಏನ್ ಮಾಡ? ಅಯ್ಯವ್ವ,
ಕಡಿಕಾಕಿನ ಹಂಗಟ್ ಹಿಂಗಟ್ ಮಾಡಿ ಕೈ ಮುಗಿದು ಒಳಗ್ ಕರ್ಕೊಂಡು ಹೋಗಿ ನಮ್ಮ ಮನ್ಯಾಗ ಕುರ್ಚಿ ಕುಂದ್ರಿಸಿ ಇವನ್ ಕಡೆಯಿಂದ ಆಕಿ ಕಾಲು ಬೀಳ್ಸೇನೆ.
ಹ್ಮ್,
ಎಷ್ಟೆಲ್ಲ ಘಟನೆ ಆಗೈತಿ.
ನಮ್ಮ ಮನ್ಯಾಗ ಆಳಾಗಿ ದುಡಿಯಾಕ ಬಂದವ್ರು ನಮ್ಮ ಮನ್ಯಾಗ ಕುರ್ಚಿ ಹಾಕಿ ನಿನ್ನ ಕಾ ನಿಂದಿಂದ ಕಾಲ್ ಬೆಳಕಚ್ಚಿದಿ, ಅಷ್ಟು ನಿಂಗ್ ತಿಳಿಯಂಗಿಲ್ಲೇನ? ಏನನ ಅಲ್ಲ, ದೊಡ್ಡ ಅಣ್ಣನ ಕೈಲಿಂದ ಕಾಲ್ ಬೀಳ್ಸ್ಕೊಂತಿದ್ ಹೇಳಾಕತ್ತಿಯಲ್ಲ, ಅಷ್ಟು ತಿಳಿಯಂಗಿಲ್ಲ ನಿನ್ಗ?
ಅಂತ ಸಂದರ್ಭ ಇತ್ತ ಆ ಟೈಮ್ದಾಗ.
ಏನಂತ ಸಂದರ್ಭ?
ಮನಿ ಬಾಗದಾಗ ನಿಂತ ಬಾಯ್ ಮಾಡತ್ತೇಳ.
ಬಾಯ್ ಮಾಡಿದ್ರ ಕಾಲ್ ಹಿಡ್ಕೊಂತಾರನ?
ಮತ್ ಹಂಗಲ್ವಾ, ಈಗ ಮನಿ ಮುಂದೆ ನಿಂತ ಬಾಯ್ ಮಾಡಕತ್ತಾರ, ಊರಾನ ಮಂದಿ ಗೊತ್ತಾದ್ರ ಏನತ್ತಾರ, ಊರಾನ ಗೌಡ್ರ ಏನೋ ತಪ್ಪು ಮಾಡ್ಯಾರ ಅಂಬಲ್ಲ, ಅದಕ್ಕ ಬದರಾಕತ್ತಾಳ ತಿಳ್ಕೊತಾರ.
ಏನಂತಾರ? ಅದು ತಿದ್ಕೊಂಡು ಹೇಳಕ್ ಮನ್ಯಾಗ ಬರಂಗಿಲ್ಲ ನಿನ್ಗ?
ಕೈ ಮುಗಿದು ಅದಕ್ಕ ಒಳಗ್ ಓದಿದ್ನಕಿನ.
ಮತ್ತ ಕೈ ಮುರಿದ್ರ ಕೇಳಲಿಲ್ಲ ನಕ್ಕಿ?
ಇಲ್ಲ.
ನಿನ್ನಿಂದ ಕಾಲ್ ಹಿಡ್ಕೊಂಡಾಳಲ್ಲ, ನಾ ನಿಮ್ ತಂಗಿ, ಇವ್ರನಿಂದ ಹೆಂಗ್ ಸೇಡ ತೀರ್ಸ್ಕೋಬೇಕು ಅನ್ನೋದು ನನ್ಗ್ ಗೊತ್ತೈತಿ. ಅದ್ ನಿತ್ತ ನೀವು ಇಬ್ರು ನೋಡ್ರಿ.
ನನಗೆ ಹಿಂತಕ್ಕೆ ಬೇಕಾಗಿತ್ತು ನೋಡ.
ಹಾ
ಹೌದವ್ವ, ನೀನ್ ಅದಕ್ಕ ನಾ ಪ್ಲಾನ್ ಮಾಡಿ ನನ್ನ ಇಲ್ಲಿ ಕರ್ಸಿದ್ದು.
ಹೌದನ?
ಹೌದ್ ಹೌದವ್ವ.
ಏನ್ ಮಾಡ್ತೇವೆ ಬಿಡ್ತೇವೆ ಗೊತ್ತಿಲ್ಲ.
ಹಾ.
ಈಗಿನ ಈಗ ನಮ್ಮ ಶೆಡ್ನಾಗ ಅದಾರ, ಹೋಗಿ ಅದನ್ನ ನಿನ್ ಕೆಲಸ ಮುಗಿಸ್ಕೊಂಡ ಬಾ.
ಹ್ಮ್ ನಡಿ ಹೋಗುನು.
ಬಾ ನಾ ಹೋಗುಣ.
ಏ ಸುಧಾ, ಏ ಸುಧಾ, ಏನ್ ಯಾರು ಕಾಣ್ತಾ ಇಲ್ಲಲ್ಲ, ಎಲ್ಲಿ ಹೋಗಿರ್ಬೇಕು ಇವ್ರು? ಸುಧಾ, ಏ ಸುಧಾ.
ಯಾರ್ರಿ?
ಅಯ್ಯ, ನಾನು ಯಾರು ಗೊತ್ತಿರ್ಲಿಲ್ಲ. ನಾನು ಮಲ್ಲಪ್ಪ ಗೌಡ್ರ ತಂಗಿ.
ಗೌಡ್ರ ತಂಗ್ರಿ? ಏನಾಗ್ಬೇಕಾಗಿತ್ರಿ?
ಅಲ್ಲ, ಅಡಿಗೆ ಯಾಕೋ ಎರಡ್ ಮೂರ್ ದಿವ್ಸ ಆಯ್ತು ಅಡಿಗೆಗೆ ಬಂದಿಲ್ಲ ಅಂತ, ಅಡಿಗೆನೇ ಮಾಡಿಲ್ಲ ಅಂತ, ಏನ್ ಅಂತದ್ ಏನಾಗಿತ್ತು ನಿನ್ಗ? ಮೈಯಾಗ ಹುಷಾರ ಇಲ್ಲನ? ಹ
ಹಂಗೇನಿಲ್ರಿ, ನಮ್ಮ ಅತ್ತಿಯವ್ರ ಹೇಳ್ಯಾರಿ ಆ ಕಡೆ ಹೋಗ್ಬೇಡ ಅಂತ ಹೇಳಿ, ಹಂಗ ಹಂಗಾಗಿ ನಾ ಬಂದಿಲ್ರಿ.
ಅಂದ್ರ ನಿಮ್ ಅತ್ತಿಯವ್ರ ಮಾತ್ ಕೇಳ್ಕೊಂಡು ನೀ ಅಡಿಗೆನ ಮಾಡೋದ್ ಬಿಟ್ಟೇನ?
ಮತ್ ಮನಿಗ್ ಹಿರಿಯರಂದ್ರ ನಮ್ಮ ಅತ್ತಿನೇ, ಅವ್ರ ಮಾತೆ ಕೇಳ್ಬೇಕಲ್ರಿ.
ಅಲ್ಲವಾ, ಹಿರಿಯರು ಓಕೆವಾ, ಆದ್ರ ನಮ್ಮ ಅಣ್ಣಗಳು ಉಪವಾಸ ಬಿದ್ದಾರ, ಅವ್ರ ಊಟ ಇಲ್ಲದ ಹೆಂಗಿರ್ತಾರ ಹೇಳಿ ನೋಡೋನು. ಬಾ ಅಡಿಗೆ ಮಾಡ್ಕೊಡಕಂತ. ನಿಮ್ಮ ಅತ್ತಿ ಮಾತ್ ಕೇಳು, ಬ್ಯಾಡ ಅನ್ನಂಗಿಲ್ಲ. ಆದ್ರ ಅವ್ರು ಉಪವಾಸ ಇದ್ರ ನನ್ ಚಲೋ ಆಗ್ ಅನ್ಸ್ತದೇನ್ ಹೇಳಿ ನೋಡೋನು. ನಿನಗಾರ ಚಲೋ ಅನಸ್ತತೇನ್ ಹೇಳಿ ನೋಡೋನು.
ಅಯ್ಯೋ ನಾವಲ್ರಿ, ನಮ್ ಮನ್ಯಾಗ ನಮ್ಮ ಅತ್ತಿ ಮಾತೆ ವೇದ ವಾಕ್ಯ ರೀ. ಅವ್ರ ಮಾತ್ ಮೀರಿ ನಾವೇನು ಮಾಡಂಗಿಲ್ರಿ. ನೀವ್ ದಯವಿಟ್ಟು ಇಲ್ಲಿಂದ ಹೋಗ್ಬಿಡ್ರಿ.
ಆ
ಏನದು ಗುಸ್ಗುಸು ಪಿಸಿ ಪಿಸಿ? ಯಾರು ಬಂದಾರ ಹೊರಗ?
ಅತ್ತಿ, ಇವ್ರು ಗೌಡ್ರ ತಂಗಿ ಅತ್ತ, ಅಡ್ಗೆ ಮಾಡಾಕ್ ಬಾತ್ ಕರ್ಯಾಕ್ ಬಂದಾರ.
ಯಾರು ಇವ್ರು? ಅಡಿಗೆ ಮಾಡಕ ನನ್ ಸಸಿ ಬರಂಗಿಲ್ಲವ ಅಲ್ಲಿ, ಕಳ್ಸಂಗಿಲ್ಲ.
ಹೌದ್ರಿ. ಯಾಕ್ರಿ? ಅಯ್ಯ, ಏನ್ ತಪ್ಪು ಮಾಡ್ಯಾರ್ರಿ ಅವ್ರ? ಊಟ ಇಲ್ದ ನಾಲ್ಕು ದಿವ್ಸ ಆತು ಉಪವಾಸ ಬಿದ್ದಾರ್ರಿ, ಬರ್ರಿ ಊಟ ಅಡಿಗೆ ಮಾಡಾಕರಂತ.
ಅದೆಲ್ಲಾ ವಿಚಾರ ನಿನಗ್ ಬೇಡ. ನನ್ ಸಸಿನ ನಾ ಕಳ್ಸಂಗಿಲ್ಲ. ನೀ ಬಂದಿಯಲ್ಲ, ಹೋಗಿ ಅಡಿಗೆ ಮಾಡ ಹಾಕ.
ಅಯ್ಯಯ್ಯೋ, ನಾ ಏನೇ ಒಂದ್ ದಿವ್ಸ ಇರಾಕಿರಿ, ನಾಳೆಗ್ ಹೋಗಾಕಿರಿ. ಅಡಿಗೆ ಮಾಡೋರ್ ನೀವಲ್ಲ, ಮನ್ಯಾಗ ನೀವಿರೋರು, ಅದ್ನ್ಯಾಕ ಅವ್ರಿಗೆ ಏನಾಗಿತ್ತಂತ ನನ್ ಮುಂದ್ ಹೇಳ್ಕೊಡ್ರಿಲ್ಲ.
ಅದನ್ನೆಲ್ಲ ನೀ ಹೇಳಿದ್ರ ಏನ ಅದನ್ನೆಲ್ಲ ಬರೋಬ್ಬರಿ ಇದು ಮಾಡ್ತೇನಿ.
ಅಯ್ಯ ನೋಡ್ರಿ, ತಾಯಿ ಇಲ್ಲದ ಮಕ್ಕಳ್ರಿ ನಾವು. ಅವ್ರು ಊಟ ಮಾಡ್ಲಾರ್ದ ಹೆಂಗ್ರಿ ಹೇಳ್ರಿ ನೋಡೋನು. ಅವ್ರ ಉಪವಾಸ ಇದ್ದಿದ್ದ ನನ್ ಕಣ್ಣಾರ್ ನೋಡಕ್ ಆಗ್ಲಾರ್ದಂತ ಓಡ್ ಬಂದೀನ್ರಿ ನಿಮ್ಮನ್ನ ಕ್ಷಮೆ ಕೇಳಿ ಕೇಳ್ಬೇಕಂತಂದ್.
ಹೌದು, ಯಾಕೋ ಆ ಹುಡುಗಿ ನೋಡಿದ್ರ ನಂದು ಕಳ್ಳ ಚೂರು ಅನ್ನಕತೈತಿ. ಅವನು ಕಾಲು ಬಿದ್ದಾನ, ತಂಗಿ ತರ ನೋಡ್ಕೋತಾನಂತ. ಹೋಗ್ಲಿ ಬಿಡ, ಅದನ್ನ ಇಷ್ಟು ಇಟ್ಕೊಂಡು ನಾನು ಕೊಡೋದು ಬೇಡ. ಏನೋ ತಪ್ಪು ಒಪ್ಪೋ ಕಳಿಸ್ಬಿಡ್ತೀನಿ. ಸುಧಾ, ಹೋಗ್ಲಿ ಬಿಡವ. ಈಗ ಹೆಂಗೋ ಅವ್ರ ಮನ್ಯಾಗ ತಂಗಿ ಬಂದಾಳ, ಹಾ ಆಕಿ ನಿನಗೆ ಜೋಡಾಕ. ಹೋಗಿ ಅವ್ರಿಗೆ ಅಡಿಗೆ ಮಾಡಿ ಇಟ್ಟ ಬಡಗ್ನ ಬಾ. ಏನ ಪಟ್ನ ಬಂದ್ಬಿಡ, ಏನು ತಡ ಮಾಡಬೇಡ.
ಆಯ್ತ್ರಿ.
ತಡ ಮಾಡಿದ್ರೆ ಮತ್ ನಾ ಬರೋದಾಕತಿ. ಲಗುಡ್ ಬಂದ್ಬಿಡ್ರಿ.
ನೋಡು, ಹಂಗೆಲ್ಲ ಮಾತಾಡ್ಕ ಹೋಗ್ಬೇಡ, ಚೆನ್ನಾಗ್ ಅಡ್ಗೆ ಮಾಡು. ಹಾ, ಹೊಟ್ಟೆ ತುಂಬ ಊಟ ಮಾಡಿ. ನೀನು ನನ್ ತಂಗಿ ಇದ್ದಂಗ, ಅವ್ರಿಗೆ ನಾ ಹೆಂಗ್ ತಂಗಿನೋ ನೀನು ನನ್ ತಂಗಿ ಇದ್ದಂಗ. ಹಾ
ಆಯ್ತ್ರಿ ಗೌಡ್ತರ, ನೀವ್ ಹೇಳ್ದಂಗೆ ಕೇಳ್ತೀನಿ.
ತಂಗಿ ನಿಂದ್ರ. ಏ ಹಂಗ ಹೊಂಟಿ ಇಲ್ಲ, ಆ ಖುಷಿಗೆ ಅಡಿಗೆ ಮಾಡಕ್ ಬರ್ತೀನಿ ಅಂತ ಹೇಳಿದ್ಯಲ್ಲ, ಆ ಖುಷಿಗೆ ಏನ್ ಕೊಡ್ಬೇಕು ಅನ್ನೋದು ಒಂದು ತಿಳಿವಲ್ಲಾಗೈತಿ. ಅದಕ್ಕೆ ಇದು ಉಂಗ್ರ ಹಾಕೋ.
ಗೌಡ್ತರ ಇದೆಲ್ಲಾ ಬ್ಯಾಡ್ರಿ.
ಅಯ್ಯಯ್ಯ, ನೀನು ನಮ್ ತಂಗಿ ಇದ್ದಂಗಲ್ಲನ, ಹಾಕೋ.
ಗೌಡ್ತರ ಇದೆಲ್ಲ ವಜ್ಜಿ ಹಾಕೈತ್ರಿ, ಬ್ಯಾಡ್ರಿ.
ಅಯ್ಯಯ್ಯೋ, ವಜ್ಜ ಪ್ರಶ್ನೆ ಎಲ್ಲಿದ್ ಬಂತು, ಹಾಕೋ, ಏನ್ ಆಗಂಗಿಲ್ಲ. ಅಯ್ಯೋ
ಆಯ್ತ್ರಿ, ನಾ ಅಡ್ಗಿ ಮಾಡ್ತೀನ್ರಿ.
ಅಡಿಗೆ ಮಾಡ್ತಿ, ಅಡಿಗೆ ಮಾಡ.
ಹಾ.
ನೋಡಕ್ಕೆ ಮಾಡ್ತೀನಿ,
ಅಯ್ಯೋ, ಯಾಕ್ ಬಾಗ್ಲ ಇಕ್ಕದ್ರಿ? ತೆಗೀರಿ.
ನಮ್ಮ ತಂಗಿ ಹೆಚ್ಚಿಗೆ ಮಾಡಾಕ ಮಾಡ್ತೀನಿ, ಕರ್ಕೊಂಡ್ ಬರ್ತೀನಿ ನಡಿ.
ಗೌಡ್ತರ, ಗೌಡ್ತರ,
ವಾ ವಾ, ಏ ಬಾಗ್ಲ ಹಾಕೊಂಡ್ ಬಂದೀನಿ, ಹೋಗ್ರಿ.
ಅಡಿಗೆ ಮನೆ ಬಿಟ್ಟಿ
ಹಾ ಅಡಿಗೆ ಮನೆಗೆ ಬಿಟ್ಟಿನಿ, ಹೋಗ್ರಿ.
ನಡಿ ಅಣ್ಣ, ಇವತ್ ಕೆಲಸ ಆಗತೈತಿ.
ಸುಂದ ಮಾಡ್ಕೊಂಡ್ ಬಾ.
ನೀ ಇಲ್ಲೇ ನಿಂದ್ರ ಹೊರಗ, ಯಾರು ಬರ್ತಿರ್ತಾರ ನೋಡ್ಕೋತೀರ?
ಇಲ್ಲೇ ನಿಂದಿರ್ತೀನಿ. ಏ ನೋಡ್ಕೊತಿರ್ತೀನಿ, ಹೋಗ್ರಿ.
ಹಾ
ಅಲ್ಲ, ನಮ್ಮ ಅಣ್ಣನ ಕೈಲಿಂದ ಕಾಲ್ ಹಿಡ್ಸ್ಕೊಂಡಾಳಲ್ಲ ಆಕಿ. ಅಕ್ಕಿ ಸೊಸಿನ ನಮ್ಮ ಮನ್ಯಾಗ ತಂದು ಬಿಟ್ಟಿನಿ. ಅಕ್ಕಿದ ಎಷ್ಟು ಊರ್ಕೊಂತಾಳ ಊರ್ಕೊಲ್ಲ ಅಕ್ಕಿದ. ಅಕ್ಕಿನ ನೋಡ್ಕೊಂತೀನಿ ಹೆಂಗ ಅನ್ನೋದು. ಅಕ್ಕಿದ್ ಎಷ್ಟ್ ನಮ್ಗೆ ಎಷ್ಟು ತರಾಸ್ ಆಗೈತಲ್ಲ, ಅಕ್ಕಿಗೂ ಅದ ಅನುಭೋಗ ಆಗ್ಬೇಕ ಅಕ್ಕಿಗೆ. ಅಂದ್ರ ನಮ್ಮ ಅಣ್ಣಗಳು ಎಷ್ಟ್ ತರಾಸ್ ಪಡ್ಕೊಂಡಾರಲ್ಲ, ಆದ ಅಕ್ಕಿಗೆ ಅವಮಾನ ಆಗ್ಬೇಕದು.
ಗೌಡ್ರಿಗೆ ಗೊಬ್ಬರ ಅಷ್ಟು ತಂದು ಹೋಗುದ್ ನಿನ್ನ. ಸುಧಾ, ಯವ್ವ, ಏವಾ,
ಏನಪ್ಪ?
ಏನ್ ಮಾಡಾಕ್ತೀರಿ? ಒದ್ರ ಒದ್ರಾಕ್ತೀನಿ. ಎಲ್ಲಿ ಹೋಗ್ಯಾರ ಏನ ಒದ್ರ ಹೋಗೋಣ.
ಯಾಕಪ್ಪ ಈಗ ಬಂದೇನ?
ಹ್ಮ್, ಈಗ ಬಂದ್ ನೋಡುವ. ಅವ್ರ ಗೌಡ್ರು ಗೊಬ್ಬರ ಹೇಳಿದ್ರು, ಹೊಲಕ್ಕ ಹೋಗಿ ಎಲ್ಲಾ ಹಾಕಿ ಬಂದಿವಿ ಆಳುಗಳು ತಗೊಂಡ, ಅದಕ್ಕ ಲೇಟ್ ಆತ ಒಂದ್ ಸ್ವಲ್ಪ.
ಹ್ಮ್. ಹೌದಾ? ಹ್ಮ್.
ಅದಾತು. ಸುಧಾ ಎಲ್ಲಿ ಕಾಣಿಸೋಳ? ಎಲ್ಲಿ ಹೋಗ್ಯಾಳು?
ಆಕಿ ಗೌಡ್ರ ಮನೆಗೆ ಅಡಿಗೆ ಮಾಡಾಕ್ ಹೋಗ್ಯಾಳ.
ಹಾ,
ಅಲ್ಲೋ ಹಂಗ ಅರ್ಧ ಊಟಕ್ಕ ಬಿಟ್ಟು ಹೋಗ್ಯದೈತ, ಬಾ ಊಟ ಮಾಡಕೇತ.
ಊಟ ಏನ್ ಬ್ಯಾಡಗಪ್ಪ, ಅಕ್ಕಿ ಅಕ್ಕಿನ ಹೋಗಿ ಕರ್ಕೊಂಡ್ ಬರ್ತನ.
ಹೌದಪ್ಪ, ಬಾಳ ಹೊತ್ತಾತ.
ಹ್ಮ್,
ಹೋಗ್ ನೀನ್ ಅವ್ರ ಕರ್ಕೊಂಬರೋಗು, ಎಲ್ಲಾರ್ ಕೂಡ ಊಟ ಮಾಡಿ ಹೋಗ್.
ಆತ, ಒಂದ್ ಎರಡ್ ನಿಮಿಷ ನಾ ಬಂದ ಬಿಡ್ತೀನಿ.
ಆಯ್ತಾಯ್ತು, ಹೋಗ್ ಲಗುಟ್ ಬಾ.
ಹ್ಮ್ ಹ್ಮ್.
ಅಯ್ಯೋ ಬಾಗ್ಲ ತೆಗೀರಿ. ಗೌಡ್ರ, ಗೌಡ್ರ ಬಿಡ್ರಿ.
ಏಯ್ ಬಾಯ್ ಮಾಡಬೇಡ, ಬಾಯ್ ಮಾಡಿದಪ್ಪ ಏನ್ ಇಲ್ಲಿ ಒಟ್ಟ ಬಾಯ್ ಮಾಡಂಗಿಲ್ಲ.
ಗೌಡ್ರ, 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 ಇದೇನಾರ ನನ್ ಗಂಡ ಗೊತ್ತಾದ್ರ ನಿಮ್ನ ಉಳ್ಸಂಗಿಲ್ರಿ ಅವ.
ಏಯ್ ಯಾವೇನ್ ಗೊತ್ತ ಮಾಡ್ತಾನೋ?
ನಿನ್ನ ಗಂಡ ಏನ್ ಮಾಡವನ?
ನಿಮ್ಮ ಅತ್ತಿ ಬಂದ ನಮ್ಮ ಮನ್ಯಾಗನ ನಮ್ ಕಡೆಯಿಂದ ಕಾಲ್ ಬೀಳ್ಸ್ಕೊಂಡಾಳ.
ನನ್ನ ಮನ್ಯಾಗ ನನ್ನ ಕೈ
ಆಕೆ ಬಂದ್ ಇವತ್ ನಮ್ ಕಾಲ್ ಬೀಳ್ಬೇಕು, ಒಟ್ಟ ಬಿಡಂಗಿಲ್ಲ ನೀನ್.
ತಂಗಿಗತ್ಲೆ ನೋಡ್ತೀನಂತ ಹೇಳಿ ಆಣಿ ಮಾಡಿದ್ರಲ್ಲ ಗೌಡ್ರ, ಇದೇನ ನಿಮ್ ಮಾತ?
ಏಯ್ ಮಾರಿ ಏನ್ ನೋಡ್ತೀವ ಮಲಪ್ ಗೋಡ ತಗೊಂಡ್ ನಡಿ ಬೆಡ್ರೂಮ್ಗೆ.
ಕೈ ತು ಬಾಯಿ ಬಂದ್ ತುತ್ತ ಕೈ ಮೀರಿ ಹೋತದೋ
ಮಲ್ಲಪ್ಪ ಗೌಡ.
ಕೈ ಬಾಕಟ್ ಕಡ್ದು ಮಲ್ಲಪ್ಪಗೌಡ ಕೈ ಬಂದ್ ತುತ್ತ ಬಾಯಿ ಬರ್ಲಿಲ್ಲ.
ಗೌಡ, ಇದನ್ನ ಏನಾರ ಅವ್ರ ಅತ್ತಿ ಹೋಗಿ ಹೇಳಿದಂದ್ರ ಖಂಡಿತ ನಮ್ಮ ಜೀವ ಸಹಿತ ಉಳ್ಸಾಲ.
ಮತ್ತೆ ಹೆಂಗ್ ಮಾಡ್ದ ಈಗ?
ಒಟ್ಟ ಇದಕ್ಕೇನಾರ ಒಂದು ಪರಿಹಾರ ಹುಡುಕ್ಲಿ.
ಒಂದ್ ತೆಗ್ದ ಅಕಸ್ಮಾತ್ ಹೋಗಿ ಅವ್ರ ಅತ್ತಿ ಹೇಳತ್ತಿಪ್ಪ, ನಮ್ಮನ್ನಂತೂ ಊರಾಗ ಅಸಹ್ಯ ಮಾಡಿ ನಮ್ಮನ್ನ ತೆಗೆದ ಬಿಡ್ತಾರ.
ಏನ
ನಮ್ಮೊಬ್ರು ನಾವು ಉಳ್ಸ್ಕೋಬೇಕಾದ್ರೆ ನಾವು ಹೋಗಿ ಎಲ್ಲಾರ ಊರ್ಲಕ್ಕ ಸಾಯ್ಬೇಕು.
ಇದು ಒಳ್ಳೇದ.
ಬಾ, ಮೊದಲು ನಿಂದ್ರು ಬೇಡಪ್ಪ.
ರೀ
ಏ ಸುಧಾ, ಯಾಕ ಏನಾತ?
ರೀ
ಯಾಕೆ ಅಳಾಗ್ತಿದ್? ಏನಾತ ಹೇಳತ್ತದ?
ಗೌಡ್ರು.
ಹೇಳ, ಏನಾತ ಹೇಳ.
ರೀ ಗೌಡ್ರು.
ಸಮಾಧಾನ ತಗೋ.
ಚಿಗವ್ವ ಚಿಗವ್ವ ಚಿಗ
ಯಾಕೋ ಏನಾತು?
ಅಕ್ಕ ಅಣ್ಣನ ಮ್ಯಾಗ ಬಿದ್ದ ಬಿದ್ದ ಅಳಾಕತ್ತಿದ್ಲ.
ಹೌದಾ? ಯಾವಾಗ ಈಗ?
ಈಗ.
ಏ ನಡಿಯಪ್ಪ, ನೋಡೋಣ ಏನಾಗೈತಿ, ನಡಿ ಬಾ.
ಆ ಮಲ್ಲಪ್ಪ ಗೌಡ ಸತ್ಯಪ್ಪ ಗೌಡ ಇಬ್ರು ಕೂಡ ನನ್ನ ಹೆಂಡತಿನ ಬಲಾತ್ಕಾರ ಮಾಡಕ್ ಪ್ರಯತ್ನ ಪಟ್ಟಾರತ್ತ.
ಆ
ಆ ಮಕ್ಕಳಿಗೆ ಇವತ್ತು ಸಣ್ಣ ಕಡಿನು.
ಏನ ಹೌದೇನವ? ಹಾ ಹಲೋ ಲಕ್ಷ್ಮಣ, ಈ ಕೆಲಸ ಈಗೊಮ್ಮೆ ಮಾಡಿದ್ದಪ್ಪವ. ನಿನಗ್ ಹೇಳಲ್ದಾನ ಮನೆಗ್ ಹೋಗಿ ಬುದ್ಧಿ ಹೇಳಿ ಬಂದಿದ್ನಿ. ಇಬ್ರು ಅಣ್ಣ ತಮ್ಮ ನನ್ನ ಕಾಲ್ ಹಿಡ್ದಿದ್ರ. ಇದಲ್ದ ಇನ್ನೊಂದ್ ಸತ್ಯ ಮುಚ್ಚಿಟ್ಟನ್ ಮಗನ.
ಏನು ಅದ?
ಏನಂದ್ರ ನಿಮ್ಮಪ್ಪನ ನಿಮ್ಮಪ್ಪನ ಕೊಲೆ ಮಾಡಿದವ್ರು, ನಮ್ಮ ಹೊಲ ಕಸ್ಕೊಂಡವ್ರು ಅದ ಸುಧಾಮ್ರಪ್ಪ, ಅದ ಸುಧಾಮ್ರು.
ಅವ್ವ
ಹೌದು, ಅದ್ರಗೋಸ್ಕರನ ನಿಮ್ಗ ಸತ್ಯ ಗೊತ್ತಿರ್ಲಿಲ್ಲ. ನಾನು ಅವ್ರನ್ನ ಸಂಹಾರ ಮಾಡ್ಬೇಕಂತ ಹೇಳಿ ಮಾಡಿದ್ನಿ. ಆದ್ರ ಇಂಥ ಕೆಲ್ಸಕ್ಕೆ ಅವ್ರ ಕೈ ಹಾಕ್ತಾರಂದ್ರ ಇನ್ನು ನಾ ಬಿಡಂಗಿಲ್ಲ. ಅವ್ರ ರುಂಡ ತೆಗಿಲ್ಲ ಬಿಡಂಗಿಲ್ಲ. ಹೇ ಬಕ್ಯ, ಹೋಗಿ ಕೊಡ್ಲಿ ಬಡಗಿ ತಗೊಂಬಾರೋ, ಕುಡ್ಗಲ್ನು ಐತಿ ತಗೊಂಡ್ ಬಾ ಪಟ್ನ.
ಒಟ್ಟ ಬಿಡದ್ ಬೇಡ ಅವ. ಅವ್ರನ್ನ ಸಣ್ಣ ಕಡಿಮೆ ಇವತ್ತ.
ಕಡಿದಲ್ಲ ಇವತ್ತು ಏನ್ ಯಾಕಾಗತ್ತ, ಕಡದ ಜೈಲ್ ಶುರು ಮಾಡಿ ಬಿಡಂಗಿಲ್ಲ. ನಡಿ
ನಮ್ಮ ತಂದೆನ ಕೊಂದ ಐದ್ ಎಕರೆ ಕಬಳಿಸಿದ ಈ ಮಕ್ಕಳನ್ನ ತುಂಡು ತುಂಡ ಕತ್ತರ್ಸುನು.
ಚಿಗವ್ವ.
ತಗೋ, ನಡಿ ನಡಿ.
ಬಾ ಸುಧಾ, ಹೋಗುನು ಬಾಯವ. ನಡ್
ಬಿಡುದು ಬೇಡ, ಆ ಮಕ್ಕಳು ರುಂಡ ಕಡಿ ನಡಿ
ಒಟ್ಟ ಬಿಡುದು ಬೇಡ ಬಾಯವ.
ನಡಿ. ಲಕ್ಷ್ಮಣ, ಇಬ್ಬರು ಅಣ್ಣ ತಮ್ಮನ್ ರುಂಡ ಕಡಿ ಮಠ ಈ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ.
ನಡಿಯವ
ಏನ ನಡಿ ಹೋಗುನು, ನಡಿ,
ನಡಿಯವ, ಹೋಗೇ ಬಿಡ್ನು. ಆ ಮಕ್ಕಳು ಇವತ್ತು ಒಟ್ಟ ಬಿಡುದು ಬೇಡ.
ಬಿಡಂಗಿಲ್ಲ.
ಇಂಥ ಕೆಲಸ ಮಾಡ್ಯಾರಂದ್ರ ಇವತ್ತು ಬಿಡುದು ಬೇಡ ಅವ್ರನ್ನ.
ಹ
ನಡಿಯವ್ವ, ಆ ಮಕ್ಕಳನ್ನ ಇವತ್ತ ರುಂಡ ತೆಗೆದು ಬಿಡ್ನು.
ನಡಿ ತಗೋ. ಲಕ್ಷ್ಮಣ, ನಾ ಹೇಳಿದ್ದೇನು, ಈ ಮಕ್ಕಳನ್ನ ಇವತ್ ರುಂಡ ತೆಗ್ದದ ದೇಶಕ್ಕೆ ಗೊತ್ತಾಗ್ಬೇಕ. ಇಂತ ಕೆಟ್ಟ ಕೆಲಸ ಮಾಡಬಾರ್ದ ಅನ್ನೋರ್ಗೆ ಬುದ್ಧಿ ಬರ್ಬೇಕ. ಆ ರೀತಿ ಮಾಡಿ ಬರು ನಡಿ ನಡಿ, ಬಿಡುದು ಬೇಡ ಬಾ.
ಬದ್ದಿ ಬೆಟ್ಟ ಆಗ್ಬೇಕು ಅವ್ರಿಗೆ. ಒಟ್ಟ ಬಿಡಬೇಡ ನಡಿ.
ಹಾ,
ನಾವು ಊರಾಗ ಮಾಡಬಾರ್ದು ಕೆಲಸ ಮಾಡಿದ್ವಿ. ಹಾ, ಊರಾಗ ಬಡ ಹೆಣ್ಮಕ್ಳು ಅಂದ್ರು ಕಿಮ್ಮತ್ ಕೊಟ್ಟಿಲ್ಲ ನಾವು.
ಹೊಟ್ಟೆ ಇಲ್ಲ ತಮ್ಮ,
ಎಲ್ಲಾರು ಬಲಾತ್ಕಾರ ಮಾಡಿದ್ವು. ಮೇಲಾಗಿ ನಮ್ಮ ತಂದೆ ತಾಯಿಗಳು ನ್ಯಾಯ ನೀತಿ ಧರ್ಮ ಅಂತ ಮಾಡ್ಕೊತ ಬಂದ್ರ ಅಂಥವ್ರ ಮಕ್ಕಳಾಗಿ ನಾವು ಮನ್ ತಿನ್ನು ಕೆಲಸ ಮಾಡಿಬಿಟ್ಟು ಏನು ಭೂಮಿ ಮೇಲೆ ಬದುಕಿದ್ದು ವೇಸ್ಟ್ ನಾವು.
ವೇಸ್ಟ್ ಲೇ ತಮ್ಮ, ವೇಸ್ಟ್. ನೋಡು, ಊರಾನ ಬಂದ್ ಬಂದ ನಮ್ಮನ್ನ ಸಾಯಿ ಹುಡುಕಿತ ತಮ್ಮ. ಮತ್ತ ಲಕ್ಷ್ಮಿಯ ಬಂದ ಕೊಲಕ್ಕಿತ್ತಲು ನಾವ ಸತ್ ಹೋಗೋಣ ಹೆಂಗೈತಿ?
ಊರಾನ ಮಂದಿ ಒಬ್ರು ಬಿಡುವಲ್ಲ, ಲಕ್ಷ್ಮಿ ಅಟ್ಟಾನ ಬೇಡ, ಊರಾನ ಮಂದಿನ ಕಡಿತಾರ ನಮ್ಮನ್ನ.
ಹಿಂಗಂತೀಯ?
ನಾವು ಊರ್ಲ ಹಾಕೊಂಡ್ಬಿಡ್ರಿ ಆಯ್ತನ,
ಸಾಯಿನಂತೀಯ ತಮ್ಮ?
ಸಾಯಬೇಕನ್ನ.
ತಮ್ಮ ದೇವ್ರ.
ಸುಧಾ, ಹೌದು, ನಮ್ಮ ಅಣ್ಣಂದ್ರು ನಿನಗ್ ಮಾಡಿದ ಅನ್ಯಾಯಕ್ಕೆ ಬರಬರ ಶಿಕ್ಷೆ ಕೊಟ್ಟ ದೇವ್ರು. ನನ್ ತಪ್ಪನ್ನು ಕ್ಷಮಿಸ್ಬಿಡಮ್ಮ, ನನ್ ತಪ್ಪನ್ನು ಕ್ಷಮಿಸ್ಬಿಡು.
ಯವ್ವ.
ಹಲೋ, ನಾವ್ ಮಾತಾಡಿದ ಒಂದ, ಅವ್ರು ಮಾಡ್ಕೊಂಡಿದ್ದ ಒಂದ.
ಇರ್ಲವ,
ಪಾಪಿಗಳಿಗೆ ಆ ದೇವ್ರನೇ ಶಿಕ್ಷೆ ಕೊಟ್ಟಾನ.
ಶಿಕ್ಷೆ ಕೊಟ್ಟಾನ.
ಹಾ, ಅನುಭವಿಸ್ಲಿ ನೋಡಪ್ಪ ಲಕ್ಷ್ಮಣ, ಇಂಥ ಪಾಪಿಗಳಿಗೆ ಆ ದೇವ್ರನ್ನ ದೊಡ್ಡ ಶಿಕ್ಷೆ ಕೊಟ್ಟಾನ.
ಯವ್ವ,
ಹಾ, ಅಂತವ್ರನ್ ಕೊಂದ ನಮ್ ಕೈ ಹೊಲಸ್ ಮಾಡ್ಕೊಳ್ಳೋದು ಬ್ಯಾಡ ಅಂತೇಳಿ ಅವನ ಕೊಟ್ಟು ಬಿಟ್ಟಾನ ಭಗವಂತನ.
ಕರ್ನೆ ಅವನು ಹೇಳೋದು.
ನಡ್ರಿಯಪ್ಪ ಹೋಗುನು, ನಡಿ ಸುಧಾ.
ಅವ್ರು ಮಾಡಿದ್ಕ ಅವ್ರ ಶಿಕ್ಷೆ ಶಿಕ್ಷೆ ಅನ್ಭವಿಸಿ ನಡಿ ಹೋಗೋಣ.